ದಾಂಡೇಲಿ ನವರಾತ್ರಿ ಉತ್ಸವ ಇದು ಸರ್ವರ ಸಂಭ್ರಮದ ಹಬ್ಬ. ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಟಿ.ಎಸ್.ಬಾಲಾಮಣಿ. ದಾಂಡೇಲಿ ನವರಾತ್ರಿ ಉತ್ಸವ ಇದು ಸರ್ವರ ಸಂಭ್ರಮದ ಹಬ್ಬ. ಯಾವುದೇ ಜಾತಿ, ಮತ, ಧರ್ಮ, ಪಕ್ಷ ಭೇದವೆನ್ನದೆ ಇದು ದಾಂಡೇಲಿಗರ ಹಬ್ಬವನ್ನಾಗಿಸಬೇಕೆಂಬ ಆಶಯವನ್ನು ಹೊತ್ತು ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯು ನವರಾತ್ರಿ ಉತ್ಸವ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ಬಂದಿದೆ ಎಂದು ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಟಿ.ಎಸ್.ಬಾಲಾಮಣಿ ಅವರು ಹೇಳಿದರು. ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಗೌರವಾಧ್ಯಕ್ಷರಾದ ಸುನೀಲ್ ವಿ ಹೆಗಡೆಯವರ ಮಾರ್ಗದರ್ಶನದಲ್ಲಿ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಸರ್ವ ಪದಾಧಿಕಾರಿಗಳು ಮತ್ತು ಸದಸ್ಯರ ತುಂಬು ಹೃದಯದ ಸಹಕಾರದಲ್ಲಿ, ಸಮಸ್ತ ದಾಂಡೇಲಿಗರ ಪ್ರೋತ್ಸಾಹದಲ್ಲಿ ಈ ಬಾರಿ ಮೂರನೇ ವರ್ಷದ ನವರಾತ್ರಿ ಉತ್ಸವ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಹಾಗೂ ಅಷ್ಟೇ ಸಂಭ್ರಮ, ಸಡಗರ ಮತ್ತು ಶ್ರದ್ಧಾಭಕ್ತಿಯಿಂದ ನಡೆಯುತ್ತಿದೆ. ಎಲ್ಲ ಕಾರ್ಯಕ್ರಮಗಳಿಗೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕೆಂದು ಹಾಗೂ ಶ್ರೀ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಟಿ.ಎಸ್.ಬಾಲಾಮಣಿ ಅವರು ಇಂದು ಶುಕ್ರವಾರ ಬೆಳಿಗ್ಗೆ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ. ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಅಧ್ಯಕ್ಷರು, ಕ್ರಿಯಾಶೀಲ ವ್ಯಕ್ತಿತ್ವ, ಬಹಳಷ್ಟು ಶರವೇಗದಲ್ಲಿ ಈ ಕಾರ್ಯಕ್ರಮವನ್ನು ಸಂಘಟಿಸಿದಿರಿ. ಇದು ಮೂರನೇ ವರ್ಷದ ಕಾರ್ಯಕ್ರಮ. ವೈವಿಧ್ಯಮಯವಾಗಿ, ವಿಜೃಂಭಣೆಯಿಂದ, ವರ್ಷದಿಂದ ವರ್ಷಕ್ಕೆ ಭಿನ್ನತೆಯಾಗಿ, ಅತ್ಯಂತ ಆ, ವಿಜೃಂಭಣೆಯಿಂದ ಅದ್ಧೂರಿಯಾಗಿ ಆ, ಸಂಘಟಿಸಿದಿರಿ ಕಾರ್ಯಕ್ರಮವನ್ನು. ಈ ಹಿನ್ನೆಲೆಯಲ್ಲಿ ಸಮಸ್ತ ದಾಂಡೇಲಿಗರ ಪರವಾಗಿ ನಿಮಗೆ ಅನಂತ ಧನ್ಯವಾದಗಳು. ನಿನ್ನೆ ಹಳದಿ ಬಣ್ಣದ ಡ್ರೆಸ್ನಲ್ಲಿ ಮಿಂಚಿದರೆ ಇವತ್ತು ಹಸಿರು ಬಣ್ಣದ ಡ್ರೆಸ್ನಲ್ಲಿ ಶೋಭಿಸ್ತಾ ಇದ್ದೀರಿ. ಅಧ್ಯಕ್ಷರು, ಇವ ನವರಾತ್ರಿ ಉತ್ಸವದ ಬಗ್ಗೆ, ನಿನ್ನೆ ದಿನ ಕಾರ್ಯಕ್ರಮ ಆರಂಭ ಆಗಿದೆ, ಇವತ್ತು ಮತ್ತೆ ಮುಂದುವರಿತಾ ಇದೆ, ಏನು ಹೇಳ್ತೀರಿ ಸರ್?
ನಿನ್ನೆ ಮೊದಲನೇ ದಿನ, ಇವತ್ತು ಎರಡನೇ ದಿನ ದೇವಿಯ ಕಾರ್ಯಕ್ರಮ. ಡೈಲಿ ಬೆಳಗ್ಗೆ ಸಂಜೆ ಎರಡೂ ಪೂಜೆ ಇರುತ್ತೆ. ಹಾಗೆ ಆ, ಇವತ್ತು ಆರ್ಕೆಸ್ಟ್ರಾ ಕಾರ್ಯಕ್ರಮ ಇದೆ. ನಾಲ್ಕು ಗ್ರೂಪ್ ಇದೆ ಇವತ್ತು. ಹೀಗಾಗಿ ಪಬ್ಲಿಕ್ ನಿನ್ನೆ ನಾವು ಅನಿಸ್ಕೊಂಡಿಲ್ಲ ಏನಂತೇಳಿ ಇಷ್ಟು ಪಬ್ಲಿಕ್ ಬರ್ತಾರಂತೇಳಿ. ಹೈಯೆಸ್ಟ್ ಪಬ್ಲಿಕ್ ನಿನ್ನೆನೂ ಇತ್ತು. ಇವತ್ತು ಅಪೇಕ್ಷೆ ಪಡ್ತಾ ಇದ್ವಿ ನಾವು. ಆ, ನಮ್ಮ ಎಲ್ಲ ಕಾರ್ಯಕ್ರಮ, ನಮ್ಮ ಎಲ್ಲ ಫುಡ್ ಸ್ಟಾಲು, ಪ್ರತಿಯೊಬ್ಬರು ದಾಂಡೇಲಿ ಜನ ಭಾಳ ಖುಷಿಯಿಂದ ಆ ದೇವಿನ ನೋಡಲಿಕ್ಕೆ ಇಷ್ಟು ಜನ ಬರ್ತಾ ಇದ್ದಾರೆ ಅಂತ ಹೇಳಿದರೆ, ನಾವು ಇದು ಮೂರನೇ ವರ್ಷ, ಪ್ರತಿ ವರ್ಷ ಸ್ಟೆಪ್ ಬೈ ಸ್ಟೆಪ್ ಏನೋ ಒಂದು ಚೇಂಜ್ ಅನ್ನೋದು ಮಾಡ್ತಾ ಇದ್ವಿ. ಹೀಗಾಗಿ ಭಾಳ ಥರ ನಮಗೆ ಮಾಜಿ ಶಾಸಕರಾದ ಸುನೀಲ್ ಹೆಗಡೆ ಅವರು ಭಾಳ ನಮ್ಮ ಜೊತೆಗಿದ್ದುಕೊಂಡು ಅವರು ದಿನ ಪ್ರತಿದಿನ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಮತ್ತು ನಮ್ಮ ಎಲ್ಲ ಕಾರ್ಯಕರ್ತರಾಗಲಿ, ಎಲ್ಲ ಪ್ರತಿಯೊಬ್ಬರು, ಅಂದರೆ ನಮ್ಮ ಫ್ರೆಂಡ್ ಸರ್ಕಲ್ ನನಗೆ ಒಂದು ಬೆನ್ನೆಲುಬಾಗಿ ನಿಂತು ಒಂದು ಭಾಳ ಥರದ ಸಪೋರ್ಟಾಗಿ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಮಾಡಿಕೊಡ್ತಾ ಇದ್ದಾರೆ ಅಂತೇಳಿ ನನ್ನ.
ಒಂದು ರೀತಿಯಲ್ಲಿ ನಮಗೆ ಹೆಮ್ಮೆ ಮತ್ತು ಅಭಿಮಾನ. ಯಾಕೆಂತೇಳಿದರೆ ನೀವೆಲ್ಲ ಯಾವುದ್ಯಾವುದೋ ರಾಜಕೀಯ ಪಕ್ಷದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ರೂ ಕೂಡ ದಾಂಡೇಲಿ ನವರಾತ್ರಿ ಉತ್ಸವದಲ್ಲಿ ಎಲ್ಲಿಯೂ ಕೂಡ ರಾಜಕೀಯದ ಲೇಪವನ್ನು ಸ್ಪರ್ಶ ಮಾಡದೆ ರಾಜಕೀಯ ರಹಿತವಾಗಿ ಧರ್ಮ ಜಾಗೃತಿ ಮತ್ತು ಸಾಂಸ್ಕೃತಿಕ ಜಾಗೃತಿ, ನಮ್ಮ ಅನಾದಿ ಕಾಲದಿಂದ ಬಂದಂತಹ ಸಂಸ್ಕೃತಿ ಸಂಸ್ಕಾರವನ್ನು ವೈಭವೀಕರಿಸುವ ಮತ್ತು ಅದನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿ ಅತ್ಯಂತ ಕಂಕಣಬದ್ಧವಾಗಿ ಅತ್ಯಂತ ಬದ್ಧತೆಯಿಂದ ಕಾರ್ಯನಿರ್ವಹಿಸ್ತಾ ಇದೆ. ಇದರ ಬಗ್ಗೆ ಏನು ಹೇಳ್ತೀರಿ ಸರ್?
ದಾಂಡೇಲಿ ಒಂದು ಎಲ್ಲ ಜಾತಿ ಧರ್ಮ ಎಲ್ಲರೂ ಸೇರಿಕೊಂಡು ಪ್ರತಿಯೊಬ್ಬರು ಅವ್ರ ಕಾಂಟ್ರಿಬ್ಯೂಷನ್ ನನಗೆ ಹಿಂಗೆ ಅನಿಸ್ತದೆ ಅಂತ ಹೇಳಿದ್ರೆ ಅದು ಎಲ್ಲೂ ಆಗೋದಿಲ್ಲ. ಪ್ರತಿಯೊಂದು ಕಾಂಟ್ರಿಬ್ಯೂಷನ್ ಇದೆ ಜನರಲ್ಲಿ. ಮತ್ತು ಎಲ್ಲರೂ ಸಹಕರಿಸ್ಕೊಂಡು ಭಾಳ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ. ಮತ್ತು ಈ ಸಲ ನಾವು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ನಾವು ಏನು ಮಾತು ಕೊಟ್ಟಿದ್ದೀವಿ, ಹನ್ನೊಂದು ಗಂಟೆಗೆ ಮುಗಿಸ್ತೀವಿ ಅಂತೇಳಿ. ಮತ್ತು ಫಸ್ಟ್ ದಿನ ಹನ್ನೊಂದು ಗಂಟೆಗೆ ಮುಗಿಸಿದ್ವಿ. ಪ್ರತಿದಿನ ಯಾರಿಗೂ ಡಿಸ್ಟರ್ಬ್ ಆಗಲಾರ್ದಂಗೆ ಒಳ್ಳೆ ಥರ ನೋಡಿಕೊಂಡು ಯಾರಿಗೂ ತೊಂದರೆ ಆಗಲಾರ್ದಂಗೆ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಈ ಕಾರ್ಯಕ್ರಮ ಕೇವಲ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಕಾರ್ಯಕ್ರಮ ಅಲ್ಲ, ಇದು ದಾಂಡೇಲಿಗರ ಕಾರ್ಯಕ್ರಮ, ಮನೆ ಮತ್ತು ಮನಗಳನ್ನು ಸಂಭ್ರಮಿಸುವ ಕಾರ್ಯಕ್ರಮ. ಎಲ್ಲರೂ ಕೂಡ ದೇವಿಯ ಆರಾಧನೆಯಲ್ಲಿ, ದೇವಿಯ ಪೂಜಾ ಕೈಂಕರ್ಯದಲ್ಲಿ ತಮ್ಮನ್ನು ತಾವು ಸಮರ್ಪಣಾ ಭಾವದಿಂದ ಸಮರ್ಪಿಸಿಕೊಳ್ಳಿ ಎನ್ನುವ ಆಶಯದೊಂದಿಗೆ ಈ ಕಾರ್ಯಕ್ರಮ ನಡೀತಾ ಇದೆ. ವಿಶೇಷವಾಗಿ ದಾಂಡೇಲಿಗರು ಈ ಕಾರ್ಯಕ್ರಮಕ್ಕೆ ಯಾವುದೇ ರೀತಿಯ ವಿಚಾರ ಮಾಡದೆ ಅತ್ಯಂತ ತುಂಬು ಹೃದಯದಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಈ ಕಾರ್ಯಕ್ರಮದ ಯಶಸ್ಸಿಗೆ ಕೈ ಜೋಡಿಸಬೇಕಾಗಿ ನಾವೊಂದು ಮಾಧ್ಯಮವಾಗಿ ಈ ಮೂಲಕ ದೇವಿಯ ಮುಂಭಾಗದಲ್ಲಿ ನಿಂತು, ದೇವಿಯ ಸನ್ನಿಧಿಯಲ್ಲಿ ನಿಂತು ಪ್ರಾರ್ಥಿಸ್ತಾ ಇದ್ದೇವೆ. ಧನ್ಯವಾದಗಳು ಸರ್.